ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. ನಾನು ಶಮಿ ಶೆಟ್ಟಿ. ಇವತ್ತಿನಿಂದ ಜಂಟಿ ಅಧಿವೇಶನ ಸ್ಟಾರ್ಟ್ ಆಗ್ಬೇಕಿತ್ತು. ಆದ್ರೆ ವಿಶೇಷ ಏನಂತ ಅಂದ್ರೆ ಜಂಟಿ ಅಧಿವೇಶನದಲ್ಲೂ ಭಾರಿ ಹೈಡ್ರಾಮಾ ನಡೀತಾ ಇದೆ. ಹೌದು, ಸರ್ಕಾರ ನೀಡಿದ ಭಾಷಣ ಓದದ GovernorGehlot, ಒಂದೇ ಸಾಲಿನಲ್ಲಿ ಭಾಷಣ ಮುಗಿಸಿದ ಗವರ್ನರ್ ಕೇವಲ ಭಾಷಣದಲ್ಲಿ ಸ್ವಾಗತವನ್ನ ಮಾತ್ರ ಮಾಡಿ ಅಲ್ಲಿಂದ ಅಂದ್ರೆ ಅಧಿವೇಶನದಿಂದ ಹೊರಟು ಹೋದ ಗವರ್ನರ್. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಸದಸ್ಯರಿಂದ ಭಾರಿ ಘೋಷಣೆಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಇದಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರ ವಿರುದ್ಧ ಸಾಕಷ್ಟು ಜನ ಕಿಡಿಕಾರ್ತಾ ಇದ್ದಾರೆ. ಜಂಟಿ ಅಧಿವೇಶನದಲ್ಲೇ ರಾಜ್ಯಪಾಲರು ವರ್ಸಸ್ ರಾಜ್ಯ ಸರ್ಕಾರ ಅನ್ನುವ ರೀತಿಯಲ್ಲಿ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಅಂದ್ರೆ ಅಧಿವೇಶನದಲ್ಲಿ ಭಾರಿ ಹೈಡ್ರಾಮಾ ನಡೀತಾ ಇದೆ. ಭಾಷಣ ಮಾಡಬೇಕಾದದ್ದು ಗವರ್ನರ್ ಕರ್ತವ್ಯ. ಆದ್ರೆ ಗವರ್ನರ್ ಅವರು ಕ್ಯಾಬಿನೆಟ್ ಕೊಟ್ಟ ಭಾಷಣವನ್ನ ಮಾಡದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಆ ಭಾಷಣದ ಬಳಕೆಯನ್ನೇ ಮಾಡದೆ ಸ್ವತಃ ತಾವೇ ಸ್ವಾಗತ ಭಾಷಣವನ್ನ ಮಾಡಿ ಹೊರಟು ಹೋಗಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು. ಯಾಕೆಂದ್ರೆ ಸರ್ಕಾರ ಬರೆದ ಭಾಷಣವನ್ನ ನಾರ್ಮಲ್ ಆಗಿ ಓದ್ಬೇಕಾದದ್ದು ರಾಜ್ಯಪಾಲರ ಕರ್ತವ್ಯ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಬರೆದ ಭಾಷಣವನ್ನ ಓದದೆ ಕೇವಲ ಸ್ವತಃ ತಮ್ಮದೇ ಆದಂತಹ ಭಾಷಣವನ್ನ ಓದಿ ರಾಜ್ಯಪಾಲರಿಂದ ಸಂವಿಧಾನ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಕ್ಯಾಬಿನೆಟ್ ನಲ್ಲಿ ದೊಡ್ಡ ಹೈಡ್ರಾಮವೇ ನಡೀತಾ ಇದೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ರಸ್ತೆಯಲ್ಲಿ ಹೇಗೆ ಆ ಗಲಾಟೆ ಆದ್ರೆ ಯಾವ ರೀತಿಯಾಗಿ ಬಟ್ಟೆ ಹರಿದಾಡ್ಕೊಂಡು ಜಗಳ ಆಡ್ತಾರೆ, ಅದೇ ರೀತಿ ಕ್ಯಾಬಿನೆಟ್ ನಲ್ಲಿರುವಂತಹ ನಮ್ಮ ರಾಜ್ಯವನ್ನ ಆಳ್ತಾ ಇರುವಂತಹ ನಾಯಕರು ಮಾಡ್ತಾ ಇರುವಂತದ್ದು ಬಟ್ಟೆ ಹರ್ಕೊಂಡು ಸ್ವತಃ ರಾಜ್ಯಪಾಲರಿಗೆ, ಅಂದ್ರೆ ರಾಜ್ಯದ ಈಗ ರಾಷ್ಟ್ರದ ಆ ಪ್ರಧಾನ ಏನು ಆ ಪ್ರಜೆ ಯಾರಾಗಿರ್ತಾರೆ ಅಥವಾ ಉನ್ನತ ಸ್ಥಾನದಲ್ಲಿ ಯಾರಿರ್ತಾರೆ, ರಾಷ್ಟ್ರಪತಿ. ಅದೇ ರೀತಿ ರಾಜ್ಯದಲ್ಲಿ ಅಂತ ಗಮನಿಸಿದ್ರೆ ರಾಜ್ಯಪಾಲರೇ ನಮ್ಮ ಶ್ರೇಷ್ಠವಾದಂತಹ ಅಧಿಕಾರಿಯಾಗಿರ್ತಾರೆ ಅಥವಾ ಶ್ರೇಷ್ಠ ಪ್ರಜೆ ಆಗಿರ್ತಾರೆ. ಆದ್ರೆ ರಾಜ್ಯಪಾಲರ ವಿರುದ್ಧನೇ ಇವಾಗ ಕ್ಯಾಬಿನೆಟ್ ನಲ್ಲಿ ಸಂಪೂರ್ಣವಾಗಿ ಅವರ ವಿರುದ್ಧ ಧ್ವನಿ ಕೇಳ್ತಾ ಇರುವಂತದ್ದು, ಅವರ ವಿರುದ್ಧ ಆಕ್ಷೇಪಗಳು ಹೊರಬರ್ತಾ ಇರುವಂತದ್ದು, ಕಂಪ್ಲೀಟ್ ಆಗಿ ರಾಜ್ಯಪಾಲರ ನಡೆಗೆ ಕಾಂಗ್ರೆಸ್ ಆಕ್ಷೇಪವನ್ನ ಎತ್ತುತ್ತಾ ಇರುವಂತದ್ದು. ಆ ಸ್ವತಃ ಗವರ್ನರ್ ಅವರೇ ಭಾಷಣ ಮಾಡಿ ಹೋಗಿದ್ದಾರೆ. ವಿಧಾನಮಂಡಲದ ಜಂಟಿ ಅಧಿವೇಶನದಲ್ಲಿ ಸಂಪೂರ್ಣವಾಗಿ ಈ ವಿಚಾರವಾಗಿ ಹೈಡ್ರಾಮ ಹೈಡ್ರಾಮಾ ನಡೀತಾ ಇದೆ. ಅಂದ್ರೆ ಏನ್ ಅಧಿವೇಶನ ಆಗ್ಬೇಕಿತ್ತು, ಅಧಿವೇಶನ ಆಗ್ತಾ ಇಲ್ಲ. ಬದಲಿಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಮಾಡುವಂತದ್ದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಿರ್ಚಾಡುವಂತದ್ದು, ಕೂಗಾಡುವಂತದ್ದು, ಇನ್ನು ರಾಜ್ಯಪಾಲರನ್ನು ಕೂಡ ಅಡ್ಡಗಟ್ಲಿಕ್ಕೆ ಅಂತ ಹೇಳಿ ಹರಿಪ್ರಸಾದ್ ಮುಂದಿ ಮುಂದಾಗಿದ್ರು. ಅಂತಹ ಸಂದರ್ಭದಲ್ಲಿ ರಾಜ್ಯಪಾಲರನ್ನ ಮುತ್ತಿಗೆ ಹಾಕಲು ಯತ್ನಿಸಿದ ಹರಿಪ್ರಸಾದ್ ಅವರನ್ನ ಮಾರ್ಷಲ್ ಅವರು ತಳ್ಳಿ, ಅಂದ್ರೆ ಬದಿಗೆ ತಳ್ಳಿ ರಾಜ್ಯಪಾಲರ ರಕ್ಷಣೆಗೆ ಮುಂದಾಗಿದ್ದಾರೆ ಮಾರ್ಷಲ್. ಇನ್ನು ಕೇವಲ ಭಾಷಣ ಮಾಡಿ ಹೊರಟ ರಾಜ್ಯಪಾಲರ ವಿರುದ್ಧ ಹೈ ಡ್ರಾಮವೇ ಕ್ಯಾಬಿನೆಟ್ ನಲ್ಲಿ ನಡೀತಾ ಇರುವಂತದ್ದು. ಅಂದ್ರೆ ಸರ್ಕಾರ ಬರೆದ ಭಾಷಣವನ್ನ ಪ್ರತಿ ಸಲ ಕ್ಯಾಬಿನೆಟ್ ನಲ್ಲಿ ರಾಜ್ಯಪಾಲರು ಬಂದು ಓದಿ ಹೋಗೋದು, ಅದಕ್ಕೆ ಒಂದು ಪ್ರಾರಂಭ ನೀಡೋದು, ಸಂಪೂರ್ಣವಾಗಿ ಪ್ರತಿ ಏನು ಪ್ರತಿ ಕ್ಯಾಬಿನೆಟ್ ನಲ್ಲೂ ಇದು ನಡ್ಕೊಂಡ್ ಬರ್ತಾ ಇರುವಂತದ್ದು, ಪ್ರತಿ ಅಧಿವೇಶನದಲ್ಲೂ ಇದು ಆಗ್ತಾ ಇದ್ದಂತಹ ಘಟನೆ. ಆದ್ರೆ ಈ ಬಾರಿ ರಾಜ್ಯಪಾಲರು ಅದಕ್ಕೆ ತದ್ವಿರುದ್ಧವಾಗಿ ಸಂವಿಧಾನವನ್ನೇ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವಂತಹ ಟೀಕೆ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಸರ್ಕಾರ ಬರೆದ ಭಾಷಣವನ್ನ ಓದದೆ ಸ್ವತಃ ತಮ್ಮದೇ ಆದಂತಹ ಭಾಷಣವನ್ನ ಮಾಡಿ ಕೇವಲ ಅಧಿವೇಶನಕ್ಕೆ ಸ್ವಾಗತವನ್ನ ಮಾತ್ರ ಕೂಗಿ ಅಥವಾ ಸ್ವಾಗತವನ್ನ ಮಾತ್ರ ಕೋರಿ ರಾಜ್ಯಪಾಲರು ಆ ಜಾಗದಿಂದ ಹೊರಗೆ ಹೊರಟಿರುವಂತದ್ದು. ಅಂದ್ರೆ ಭಾಷಣದ ಯಾಕಪ್ಪ ಸರ್ಕಾರ ಬರೆದ ಭಾಷಣವನ್ನ ರಾಜ್ಯಪಾಲರು ಮಾಡ್ಲಿಲ್ಲ, ಭಾಷಣದಲ್ಲೂ ಹಾಗಾದ್ರೆ ಏನಿತ್ತು ಅನ್ನುವಂಥದ್ದು ಎಲ್ರಿಗೂ ಕೂಡ ಡೌಟ್ ಬರುವಂತದ್ದು. ಆದ್ರೆ ಈಗ ಬಂದಂತಹ ಮಾಹಿತಿ ಪ್ರಕಾರ ಭಾಷಣದ ಎರಡನೇ ಪುಟದಿಂದಲೇ ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆಯನ್ನ ಬರೆಯಲಾಗಿದೆ. ಹೌದು, ಎರಡನೇ ಪುಟದಿಂದ ಆರನೇ ಪುಟದವರೆಗೂ ಕೇಂದ್ರ ಸರ್ಕಾರದ ವಿರುದ್ಧ ಟೀಕೆ ಮಾಡಲಾಗಿದೆ ಅಥವಾ ಕೇಂದ್ರ ಸರ್ಕಾರದ ವಿರುದ್ಧ ಹೇಳಿಕೆಗಳನ್ನ ಬರೆಯಲಾಗಿದೆ ಭಾಷಣದಲ್ಲಿ. ಹಾಗಾಗಿ ರಾಜ್ಯಪಾಲರು ಆ ಭಾಷಣವನ್ನ ಓದಿಲ್ಲ ಅನ್ನುವಂಥದ್ದು ಈಗ ಸದ್ಯ ಬಂದಿರುವಂತಹ ಅಪ್ಡೇಟ್ಸ್. ಜೊತೆಗೆ ರಾಜ್ಯಪಾಲರ ಪರವಾಗಿ ಒಂದಿಷ್ಟು ಬಿಜೆಪಿ ನಾಯಕರುಗಳು ಮಾತಾಡ್ತಾ ಇದ್ದಾರೆ, ಅವರು ಮಾಡಿದ್ದು ತಪ್ಪಲ್ಲ, ರಾಜ್ಯಪಾಲರು ಕೇಂದ್ರ ಸರ್ಕಾರದ ವಿರುದ್ಧ ಏನ್ ಟೀಕೆ ಇತ್ತು ಅದನ್ನ ಅವಾಯ್ಡ್ ಮಾಡಬೇಕು ಅಥವಾ ಅದು ಅಲ್ಲಿ ಅಧಿವೇಶನದಲ್ಲಿ ಅದು ಅವಶ್ಯಕತೆ ಇಲ್ಲ ಅನ್ನುವಂತಹ ಕಾರಣಕ್ಕೆ ಆ ಟೀಕೆಯನ್ನ ಹೊರತಳ್ಳಬೇಕು ಅನ್ನುವಂತಹ ಕಾರಣಕ್ಕೆ ಸರ್ಕಾರ ಬರೆದ ಭಾಷಣವನ್ನ ರಾಜ್ಯಪಾಲರು ನಿರಾಕರಿಸಿ ತಮ್ಮದೇ ಆದಂತಹ ಭಾಷಣವನ್ನ ಮಾಡಿದ್ದಾರೆ ಅಂತ ಬಿಜೆಪಿ ನಾಯಕರು ಏನು ರಾಜ್ಯಪಾಲರ ಪರವಾಗಿ ಮಾತನಾಡ್ತಾ ಇರುವಂತದ್ದು. ರಾಜ್ಯಪಾಲರ ಪರವಾಗಿ ಸುನೀಲ್ ಕುಮಾರ್ ಆಗಿರ್ಬೋದು, ಶಾಸಕ ಸುನೀಲ್ ಕುಮಾರ್ ಜೊತೆಗೆ ವಿರುದ್ಧ ಪಕ್ಷ ನಾಯಕನಾದಂತಹ ಆರ್ ಅಶೋಕ್ ಅವರು ಕೂಡ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಕಾಂಗ್ರೆಸ್ ನಾಯಕರಿಂದಲೇ ರಾಜ್ಯಪಾಲರ ವಿರುದ್ಧ ಆಕ್ಷೇಪ ಆಗ್ತಾ ಇದೆ ಒಂದು ಕಡೆ, ಇನ್ನೊಂದು ಕಡೆ ಕಾಂಗ್ರೆಸ್ ನಾಯಕರ ಆಕ್ಷೇಪ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಬಿಜೆಪಿ ನಾಯಕರುಗಳ ಏನು ನಾಯಕರುಗಳು ರಾಜ್ಯಪಾಲರ ಪರವಾಗಿ ಮಾತಾಡ್ತಾ ಇರುವಂತದ್ದು. ರಾಜ್ಯಪಾಲರ ನಡೆಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಸ್ವತಃ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ರಾಜ್ಯಪಾಲರ ಪರವಾಗಿ ಬಿಜೆಪಿ ನಾಯಕರುಗಳು ನಿಂತಿರುವಂತದ್ದು. ಒಟ್ನಲ್ಲಿ ರಾಜ್ಯಪಾಲರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸ್ಪೀಕರ್ಗೆ ಒತ್ತಾಯವನ್ನ ಕೂಡ ಕಾಂಗ್ರೆಸ್ ನಾಯಕರು ಮಾಡ್ತಾ ಇರುವಂತದ್ದು. ವಿಧಾನಸೌಧದಲ್ಲಿ ಸಂಪೂರ್ಣವಾಗಿ ಹೈಡ್ರಾಮಾ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯವರು ಕಾಂಗ್ರೆಸ್ ನಾಯಕರ ವಿರುದ್ಧ ಕಿಡಿಕಾರ್ತಾ ಇದ್ರೆ, ಇನ್ನೊಂದು ಕಡೆ ಭಾಷಣ ಮಾಡಿಲ್ಲ, ನಮ್ಮ ಸಂವಿಧಾನದ ಉಲ್ಲಂಘನೆಯಾಗಿದೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ರಾಜ್ಯಪಾಲರ ವಿರುದ್ಧ ಕಿಡಿಕಾರ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಹೈಡ್ರಾಮಾ ಎಷ್ಟರ ಮಟ್ಟಕ್ಕೆ ಹೋಗಿ ತಲುಪಬಹುದು? ಯಾಕಂದ್ರೆ ರಸ್ತೆಯಲ್ಲಿ ಆ ಹುಡುಗರು ಅಂದ್ರೆ ಪೊರಕೆ ಹುಡುಗರು ಹೇಗ್ ಜಗಳ ಆಡ್ತಾರೆ, ಹೇಗೆ ಗಲಾಟೆ ಮಾಡ್ತಾರೆ, ಆ ರೀತಿ ವಿಧಾನ ಮಂಡಲದಲ್ಲಿ ಕಂಪ್ಲೀಟ್ ರಾಜ್ಯಪಾಲರು ವರ್ಸಸ್ ರಾಜ್ಯ ಸರ್ಕಾರ ಅನ್ನುವ ಮಟ್ಟಕ್ಕೆ ಗಲಾಟೆ ನಡೀತಾ ಇರುವಂತದ್ದು, ಸಂಪೂರ್ಣ ಹೈಡ್ರಾಮಾ ನಡೀತಾ ಇರುವಂತದ್ದು. ಈ ಹೈಡ್ರಾಮಕ್ಕೆ ಯಾವಾಗ ಫುಲ್ ಸ್ಟಾಪ್ ಬೀಳತ್ತೆ, ಯಾವ ನಿಟ್ಟಿನಲ್ಲಿ ಇದಕ್ಕೆ ಫುಲ್ ಸ್ಟಾಪ್ ಇಡ್ಲಾಗತ್ತೆ, ನೆಕ್ಸ್ಟ್ ಸ್ಪೀಕರ್ಗಳು ಯಾವ ರೀತಿಯಾಗಿ ನಿರ್ಧಾರ ಕೈಗೊಳ್ತಾರೆ, ಜೊತೆಗೆ ರಾಜ್ಯಪಾಲರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ನಡೆಯನ್ನ ತೋರ್ತಾರೆ ಅನ್ನುವಂಥದ್ದನ್ನ ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಇನ್ನಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.